ಸಚಿವ ನಾಗೇಂದ್ರ ಅವರ ರಾಜೀನಾಮೆಯನ್ನ ನಾವು ಕೇಳಿಲ್ಲ. SIT ವಿಚಾರಣೆ ನಡೀತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ವರದಿ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ಸಚಿವ ನಾಗೇಂದ್ರ ರಾಜೀನಾಮೆಯನ್ನ ನಾವು ಕೇಳಿಲ್ಲ ಅಂದ್ರು CM siddaramaiah. ರಾಜೀನಾಮೆಗೆ ಗಡುವು ಕೊಡೋದಕ್ಕೆ ಬಿಜೆಪಿಗರು ಯಾರು? ವಿಪಕ್ಷ ಇರೋದು ಕೇವಲ ಹೋರಾಟ ಮಾಡೋದಕ್ಕೆ. ಮೊದಲು ರಿಪೋರ್ಟ್ ಕೊಡಬೇಕು, ಆಮೇಲೆ ಕ್ರಮ ತೆಗೆದುಕೊಳ್ಬೇಕಾ ಬೇಡ ಅನ್ನೋದು ನಿರ್ಧಾರ ಆಗುತ್ತೆ ರಿಪೋರ್ಟ್ ಆಧರಿಸಿ ಅಂತ ಹೇಳಿದ್ರು CM siddaramaiah.
ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
SIT ತನಿಖೆ ವರದಿ ಏನಾದ್ರು ಬಂದ ಸರ್? ಪ್ರಾಥಮಿಕ ವರದಿ ಏನಾದ್ರು ಸರ್?
ನಾನು ಬಂದಿಲ್ಲ. SIT ನಿನ್ನೆ ಮೊನ್ನೆ ಆಗಿರೋದಲ್ರಿ, ಮೊನ್ನೆ SIT ರಚನೆ ಆಗಿದೆ.
ಹಾಂ,
ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take a decision. ಕೇಳಿಲ್ರಿ ನಾ ಇನ್ನವೇ, ಇನ್ನು ರಿಪೋರ್ಟ್ ನೋಡಬೇಕಲ್ಲ, ಪ್ರಿಲಿಮಿನರಿ ರಿಪೋರ್ಟ್ ನೋಡಿದ್ಮೇಲೆ will take.
ಹೋರಾಟ ಪ್ರಬಲವಾಗಿ ಮಾಡ್ತೇವೆ ಅಂತ
ಯಾರು
ಬಿಜೆಪಿ ನಾಯಕರು.
ಅವ್ರು ಯಾರು ನಮಗೆ ಗಡುವು ಕೊಡೋಕ್ಕೆ?
ಎಲ್ಲರೂ ಹೋರಾಟ ಮಾಡ್ತೀವಿ ಅಷ್ಟು ದೊಡ್ಡದಾಗಿ.
ಆಗಲಿ ವಿರೋಧ ಪಕ್ಷ ಇರೋದೇ ಹೋರಾಟ ಮಾಡೋಕ್ಕೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕ್ಕೆ. ಅವರು ಅನ್ಯಾಯದ ವಿರುದ್ಧ ಹೋರಾಟ ಮಾಡಲ್ಲ, ಸುಳ್ಳು ಹೇಳ್ಕೊಂಡು ಹೋರಾಟ ಮಾಡೋದು. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
SIT ತನಿಖೆ ವರದಿ ಏನಾದ್ರು ಬಂದ ಸರ್? ಪ್ರಾಥಮಿಕ ವರದಿ ಏನಾದ್ರು ಸರ್?
ನಾನು ಬಂದಿಲ್ಲ. SIT ನಿನ್ನೆ ಮೊನ್ನೆ ಆಗಿರೋದಲ್ರಿ, ಮೊನ್ನೆ SIT ರಚನೆ ಆಗಿದೆ.
ಹಾಂ,
ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take a decision. ಕೇಳಿಲ್ರಿ ನಾ ಇನ್ನವೇ, ಇನ್ನು ರಿಪೋರ್ಟ್ ನೋಡಬೇಕಲ್ಲ, ಪ್ರಿಲಿಮಿನರಿ ರಿಪೋರ್ಟ್ ನೋಡಿದ್ಮೇಲೆ will take.
ಹೋರಾಟ ಪ್ರಬಲವಾಗಿ ಮಾಡ್ತೇವೆ ಅಂತ
ಯಾರು
ಬಿಜೆಪಿ ನಾಯಕರು.
ಅವ್ರು ಯಾರು ನಮಗೆ ಗಡುವು ಕೊಡೋಕ್ಕೆ?
ಎಲ್ಲರೂ ಹೋರಾಟ ಮಾಡ್ತೀವಿ ಅಷ್ಟು ದೊಡ್ಡದಾಗಿ.
ಆಗಲಿ ವಿರೋಧ ಪಕ್ಷ ಇರೋದೇ ಹೋರಾಟ ಮಾಡೋಕ್ಕೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕ್ಕೆ. ಅವರು ಅನ್ಯಾಯದ ವಿರುದ್ಧ ಹೋರಾಟ ಮಾಡಲ್ಲ, ಸುಳ್ಳು ಹೇಳ್ಕೊಂಡು ಹೋರಾಟ ಮಾಡೋದು. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
SIT ತನಿಖೆ ವರದಿ ಏನಾದ್ರು ಬಂದ ಸರ್? ಪ್ರಾಥಮಿಕ ವರದಿ ಏನಾದ್ರು ಸರ್?
ನಾನು ಬಂದಿಲ್ಲ. SIT ನಿನ್ನೆ ಮೊನ್ನೆ ಆಗಿರೋದಲ್ರಿ, ಮೊನ್ನೆ SIT ರಚನೆ ಆಗಿದೆ.
ಹಾಂ,
ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take a decision. ಕೇಳಿಲ್ರಿ ನಾ ಇನ್ನವೇ, ಇನ್ನು ರಿಪೋರ್ಟ್ ನೋಡಬೇಕಲ್ಲ, ಪ್ರಿಲಿಮಿನರಿ ರಿಪೋರ್ಟ್ ನೋಡಿದ್ಮೇಲೆ will take.
ಹೋರಾಟ ಪ್ರಬಲವಾಗಿ ಮಾಡ್ತೇವೆ ಅಂತ
6ನೇ ತಾರೀಕು ಗಡುವು ಯಾರು?
ಬಿಜೆಪಿ ನಾಯಕರು.
ಅವ್ರು ಯಾರು ನಮಗೆ ಗಡುವು ಕೊಡಕ್ಕೆ?
ಎಲ್ಲರೂ ಹೋರಾಟ ಮಾಡ್ತೀರಾ ಹೋರಾಟ.
ಆಗ್ಲಿ ಮಾಡೋಣ. ವಿರೋಧ ಪಕ್ಷ ಇರೋದೇ ಹೋರಾಟ ಮಾಡಕ್ಕೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಕ್ಕೆ. ಅವ್ರು ಅನ್ಯಾಯದ ವಿರುದ್ಧ ಹೋರಾಟ ಮಾಡಲ್ಲ, ಸುಳ್ಳು ಹೇಳ್ಕೊಂಡು ಹೋರಾಟ ಮಾಡೋದು. ಯಾವ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.